Audio Jungle. Audio Jungle.
ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಪಿ.ಆರ್ ಸುಧಾಕರ್ ಲಾಲ್ ರವರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ಪಿ.ಆರ್ ಸುಧಾಕರ್ ಲಾಲ್ ರವರ ಅಭಿಮಾನಿಗಳ ವತಿಯಿಂದ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಬಡ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ಗಳನ್ನು ನೀಡಿದರು. ನಂತರ ಪಟ್ಟಣದ ಆರಾಧ್ಯ ದೈವರಾದಂಥ ಕಟ್ಟೆ ಗಣಪತಿಗೆ ಪೂಜೆ ಸಲ್ಲಿಸಿ ನಂತರ ಪಿ.ಆರ್ ಸುಧಾಕರ್ ಲಾಲ್ ತಂಗುದಾಣದಲ್ಲಿ ಕೇಕ್ ಅನ್ನು ಕಟ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಕಾಮರಾಜು ಮತ್ತು ಸಿದ್ದಮಲ್ಕಪ್ಪ, ಲಕ್ಷ್ಮೀನಾರಾಯಣ, ಲಂಬುರಾಜು ಮತ್ತು ರಂಗಣ್ಣ, ಚಿಕ್ಕರಂಗಯ್ಯ, ವೆಂಕಟೇಶ್, ಕಾರು ಸಿದ್ದರಾಜು, ಅಣ್ಣಿ ಮತ್ತು ಜೆಡಿಎಸ್ ಮುಖಂಡರು ಮತ್ತು ಅಭಿಮಾನಿಗಳು ಭಾಗಿಯಾಗಿದ್ದರು.
ಹಬ್ಬದ ಪ್ರಯುಕ್ತ ನಾವಿಲ್ಲಿ ಬಡ ರೋಗಿಗಳಿಗೆ ಬ್ರೆಡ್ಡು, ಹಣ್ಣು ಎಲ್ಲ ಕೊಡ್ತಾ ಇದ್ದೀವಿ.
ವರದಿ ಕೆಎಸ್ ಲಕ್ಷ್ಮೀಕಾಂತ್, ಕೊರಟಗೆರೆ.
ಇದಾದಮೇಲೆ ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಅಭಿಷೇಕ ಇದೆ. ಇದಾದಮೇಲೆ ಇಲ್ಲಿ ನಮ್ಮ ಬಸ್ ಶೆಡ್ನಲ್ಲಿ ಅವ್ರ ಕೇಕು ಕಟ್ ಮಾಡಿಸ್ಬಿಟ್ಟು ಒಂದು ಅವ್ರಿಗೆ ಹುಟ್ಟುಹಬ್ಬದ ಬಗ್ಗೆ ಎಲ್ಲ ಹಾರೈಸಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಕಾರ್ಯಕರ್ತರೆಲ್ಲರನ್ನು ಒಟ್ಟಿಗೆ ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತೀವಿ.
ಜನಪ್ರಿಯ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಸುಧಾಕರ್ ಲಾಲ್ ಸಾಹೇಬ್ರ 58ನೇ ವರ್ಷದ ಹುಟ್ಟುಹಬ್ಬಕ್ಕೆ ನಮ್ಮ ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಅವರಿಗೆ ಶುಭಾಶಯನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇವತ್ತಿನ ದಿವಸ ನಮ್ಮ ಕೊರಟಗೆರೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿರ್ತಕ್ಕಂಥ ಒಂದು ಬಡ ರೋಗಿಗಳಿಗೆ ಅವರ ಒಂದು ಜ್ಞಾಪಕಾರ್ಥವಾಗಿ ಹಣ್ಣು, ಬ್ರೆಡ್ಡು, ಹಾಲನ್ನು ಒಂದು ವಿತರಿಸೋಂಥ ಒಂದು ಕಾರ್ಯಕ್ರಮನ ನಮ್ಮ ಕಾರ್ಯಕರ್ತರು ಹಮ್ಮಿಕೊಂಡಿದ್ವಿ. ಅದನ್ನು ಈಗ ತಾನೇ ಪೂರೈಸಿದ್ವಿ. ಹಾಗೂ ಇನ್ನು ಒಂದು ಅರ್ಧ ಗಂಟೆ ಒಳಗೆ ಈ ಕೊರಟಗೆರೆ ಪಟ್ಟಣದ ಆರಾಧ್ಯ ದೈವವಾದಂಥ ಶ್ರೀ ಕಟ್ಟೆಗಣಪತಿ ಸನ್ನಿಧಾನಕ್ಕೆ ಸನ್ಮಾನ್ಯ ಸುಧಾಕರ್ ಲಾಲ್ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಅಲ್ಲಿ ದೇವರಿಗೆ ಒಂದು ಪೂಜೆ ಸಲ್ಲಿಸ್ಬಿಟ್ಟು ಅವ್ರಿಗೆ ಆ ಗಣಪತಿಯ ಒಂದು ಆಶೀರ್ವಾದ ಇರಲಿ, ಮುಂದಿನ ರಾಜಕೀಯ ಭವಿಷ್ಯ ಮತ್ತು ಆರೋಗ್ಯ ಐಶ್ವರ್ಯ ಆ ದೇವ್ರು ಕಲ್ಪಿಸ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಜಾತ್ಯತೀತ ಜನತಾದಳದ ಕಾರ್ಯಕರ್ತರ ಪರವಾಗಿ ನಾನು ಅವರಿಗೆ ಶುಭ ಕೋರ್ತಾ ಇದ್ದೇನೆ. ಏನು ಈಗ ನಮ್ಮ ಸುಧಾಕರ್ ಲಾಲ್ ಸಾಹೇಬರು ಸುಮಾರು 2013ರಿಂದ 18ರವರೆಗೂ ಅವರು ಏನು ಈ ತಾಲೂಕಿನಲ್ಲಿ ಒಂದು ಪ್ರತಿಯೊಂದು ಅಂದರೆ ನಮ್ಮ ಪಕ್ಷ ಅಧಿಕಾರದಲ್ಲಿದ್ರೂ ಇಲ್ಲದೇ ಇದ್ರೂ ಒಂದು ವಿರೋಧ ಪಕ್ಷದ ಶಾಸಕರಾಗಿ ಅವರು ಏನೆಲ್ಲ ಒಂದು ಗುರುತರವಾದಂಥ ಒಂದು ಕೆಲಸಗಳನ್ನ ಮಾಡಿದ್ದಾರೆ ಅಂತ ಅಂದರೆ, ಏನು ಅದರಲ್ಲೂ ಹಳ್ಳಿಗಳಲ್ಲಿ ಎಲ್ಲ ಒಂದು ಹಳ್ಳಗಳಿಗೆ ಎಲ್ಲ ಒಂದು ಚೆಕ್ ಡ್ಯಾಮ್ ಕಾರ್ಯಕ್ರಮಗಳು, ಗಂಗಾ ಕಲ್ಯಾಣದಲ್ಲಿ ರೈತರಿಗೆ ವೈಯಕ್ತಿಕವಾಗಿ ಕೊಳವೆ ಬಾವಿ ಕೊರ್ಸೋಂಥದ್ದು, ಪಂಪು ಮೋಟ್ರ್ ವಿತರಿಸೋಂಥದ್ದು, ಆಮೇಲಿಂದ ಅಂಗವಿಕಲರಿಗೆ ಈ ಮೂರು ಚಕ್ರದ ಒಂದು ವಾಹನಗಳನ್ನ ವಿತರಿಸೋಂಥದ್ದು, ಆಮೇಲಿಂದ ವಸತಿಗಳನ್ನ ಕೊಡ್ತಾಯಿದ್ದು, ಪೆನ್ಷನ್ಗಳು, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಯಾರೇ ಬಡವರು ತಮ್ಮ ಆರೋಗ್ಯ ಸಮಸ್ಯೆನ ಹೇಳ್ಕೊಂಡಾಗ ಅವ್ರಿಗೆ ಸಂಪರ್ಕ ಇರೋಂಥ ಒಂದು ಬೆಂಗಳೂರು ಆಸ್ಪತ್ರೆಯನ್ನು ಸಂಪರ್ಕಿಸಿ ಬೇಕಾದಷ್ಟು ಶಸ್ತ್ರಚಿಕಿತ್ಸೆ ಮಾಡಿಸಿರೋಂಥದ್ದು. ಆಮೇಲಿಂದ ಪ್ರತಿ ಒಂದು ವರ್ಷಕ್ಕೆ 4 ಬ್ಯಾಚು, 4 ಸಾರಿ ಏನು ಕಣ್ಣಿನ ಶಸ್ತ್ರಚಿಕಿತ್ಸೆ, ಅದು ನಮ್ಮಲ್ಲಿ ನಂಬರ್ ಇಲ್ಲ ಹೇಳ್ಬೇಕು ಅಂತಂದರೆ. ಅಷ್ಟು ಜನಕ್ಕೆ ಯಾವುದೋ ಒಂದು ಸಹಯೋಗದೊಂದಿಗೆ ಒಂದು ಕಣ್ಣಿನ ಆಸ್ಪತ್ರೆ ಮಾಡಿ ಅವರು ಬಡ ಜನರ ಒಂದು ಸೇವೆಯನ್ನು ಮಾಡ್ತಾ ಇಲ್ಲಿವರೆಗೂ ಅವರು ಕೊರಟಗೆರೆ ಕ್ಷೇತ್ರದಲ್ಲಿ ಅವರು ಸೋತರು ಸಮೇತ ಜನಸಂಪರ್ಕ ಹೊಂದ್ಕೊಂಡಿದ್ದು ಒಡನಾಡಿಯಾಗಿ ಕ್ಷೇತ್ರದ ಸೇವೆ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಮುಂದಿನ ಚುನಾವಣೆ.
ಯಾರು ಹಾಕ ಹೋಗ್ರಿ.
ಅಣ್ಣ, ಇನ್ನೊಂಚೂರು ಮುಂದೆ. ಅಣ್ಣ.
ಅಣ್ಣ ಅಣ್ಣ ಅಣ್ಣ.
ಅಣ್ಣ.
ಓ.
ಕಾಮರಾಜಣ್ಣ, ಕಾಮರಾಜಣ್ಣ, ಒಂಚೂರು ಮುಂದಕ್ಕೆ ಮುಂದಕ್ಕೆ ಬರ್ರಿ, ಮುಂದಕ್ಕೆ.
ಹಾಕೋಗ್ರಿ, ಯಾರು ಹಾಕಾರೆಲ್ಲ ಹಾಕ್ರಿ ಈಗ. ಹಾ, ನಿಮಗೆ ಮುತ್ತಂಗೆ ಅರ್ಜೆಂಟ್ ಆಗೈತಲ್ಲ, ಸ್ವಲ್ಪ ಮುಂದಕ್ಕೆ ಬರ್ರಿ ಸ್ವಲ್ಪ. ಏನೋ ಮುತ್ತ ಅರ್ಜೆಂಟ್ ಇದೆಯಲ್ಲ, ಈಗ ಕರ್ಕೊಂಡ್ಬಿಡ್ತಾರೆ ಜೆಡಿಎಸ್.
ಈ ಕಡೆ, ಈ ಕಡೆ ನೋಡ್ರಿ. ನಾವು ಈ ಕಡೆ ನೋಡೋಣ.
ಯಪ್ಪ, ನೀನೇನ ಏನು ಹೇಳ್ತೀಯಲ್ಲ, ತಲೆ ತಗೊಳ್ಳಿ.
ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಕಾಮರಾಜ್ ಅವರು, ಯುವ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಮತ್ತು ಎಲ್ಲ ಮುಖಂಡರುಗಳು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಕಟ್ಟೆ ಗಣಪತಿ ದೇವಸ್ಥಾನದಲ್ಲಿ ಗಣಪತಿಯ ಪೂಜೆ ಮಾಡುವುದರ ಮೂಲಕ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಏನು ನಮ್ಮ ಪಕ್ಷದ ಎಲ್ಲ ಮುಖಂಡರು, ನನ್ನ ಹಿತೈಷಿಗಳು ಮತ್ತು ಯುವಕ ಮಿತ್ರರು, ಹಿರಿಯರು ಪ್ರತಿಯೊಬ್ಬರೂ ಕೂಡ ಬಂದು ನನಗೇನು ಜನ್ಮದಿನದ ಶುಭಾಶಯಗಳನ್ನ ಹೇಳಿದ್ದಾರೆ, ಹಾರೈಸಿದ್ದಾರೆ ನನಗೆ. ಅವರೆಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಹಿರಿಯರು, ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣನವರು, ಮತ್ತೋರ್ವ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರು, ಇವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಬಡವರ ಕೆಲಸ, ಜನಗಳ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು ಪ್ರತಿಯೊಬ್ಬರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸ್ತೇನೆ. Thank you.
Sudhakar Lal ಸಾಹೇಬ್ರಿಗೆ.